ನೀ ಇನ್ನೂ ಹಡ್ದ ಇಲ್ಲ
ಮಾಡ್ಕೊಂಡ್
ಸರ್ಸತ್ತವ್ವ, ನನಗ ಹಂಗ ಆತ ಮನಸ್ಸು.
ಇಲ್ಲ, ನಾನು
ನೀ ಹಡ್ದ ಬಿಟ್ಟಿ, ನಾ ಆಟ ಆಡ್ಸಕತ್ತಿ ಅಂತ.
ಇಲ್ಲ, ನಾನು ಹೋಗೇ ಇಲ್ಲ ಗಂಡ.
ನೀ ಇನ್ನೂ ಹೋಗ್ಬೇಕಲ್ಲ,
ಹೋಗ್ಬೇಕು ಇನ್ನ.
ಹನಿಮೂನ್ ಹೋಗ್ಬೇಕಲ್ಲ ಇನ್ನು.
ಹನಿಮೂನ್
ಅದ ಅಲ್ಲಿಗೆ ಹೋಗ್ಬೇಕು. ಅದ ಕೆರಿ ಕೆರಿ ಕಡೆ ಹೋಗ್ಬಿಡ್ರಿ, ಎಲ್ಲೂ ಹೋಗಕ್ ಹೋಗ್ಬೇಡ್ರಿ.
ಗಂಡ ಕೆರೆಗೆರೆ ಹೋಗ್ಬೇಕಾ?
ಅದ ಅದ ಮಾಡಕ್ ಅದಕ್ಕೆ ಹೋಗ್ತಾರಲ್ಲಿ, ಕೆರೆಗೆ ಹೋಗ್ರಿ ಆದಷ್ಟು ಬೇಗ. ಜವಳಿ ಜವಳಿ ಮಕ್ಕಳಾಕೊಂಡು
ಅಲ್ಲೆಲ್ಲ ಹೋಗ್ಬಾರ್ದಮ್ಮ.
ಈ ಬರೋ ಹಂಗ ಬರ್ಬೇಕು ನೋಡ, ಕೂಸಿನ ಕರ್ಕೊಂಡ ಬರ್ಬೇಕು ನೋಡ. ಆಗ್ಲೇ ಈಗ ಕನಸು ಕಾಣಕತ್ತ ನಾವು. ಹಾ, ಬರ್ಲೆ?
ಸದಾಶಿವಪ್ಪ ನೋಡಿ, ಈಗಲೇ ಸಮಯ ಸಮೀಪಿಸಿತು.
ಹ್ಮ್
ಯಾಕಂದ್ರೆ ಹೆಣ್ಣು ಮಕ್ಕಳು ಹೊರಡುವುದರಲ್ಲಿ ತೀರಾ ಕಡಿಮೆ, ಅದಕ್ಕಾಗಿ ಹೇಳಿದೆ.
ಇನ್ನು ಇಲ್ಲ ಯಜಮಾನ್ರೆ, ಗಾಡಿ ಹೊರಡೋದಕ್ಕೆ ಇನ್ನೂ ಸಮಯ ಇದೆ. ಆದಷ್ಟು ಬೇಗನೆ ಕಳಿಸ್ಕೊಡ್ತೀನಿ, ಆಯ್ತೇ?
ಆ ಇಲ್ಲ, ನಾವು ಕಾರ್ ತಗೊಂಡು ಬಂದಿದ್ದೇವೆ, ಅಲ್ಲಿ ಮುಂದೆ ತರಬಿರ್ತೀನಿ ನಿಮಗಾಗಿ.
ಆಯ್ತು
ಆ ನೋಡಿ ಸದಾಶಿವಪ್ಪರೇ, ನೀವು ಹೇಳಿದ ಪ್ರಕಾರ ವರದಕ್ಷಿಣೆ ಇನ್ನೂ ನನ್ನ ಕೈ ಸೇರಿಲ್ಲ. ಯಾಕಂದರೆ ವ್ಯವಹಾರದಲ್ಲಿ ಬಹಳ ಸ್ಟ್ರಿಕ್ಟ್. ಹತ್ತು ಪೈಸೆ ವರದಕ್ಷಿಣೆ ತೆಗೆದುಕೊಳ್ಳದೆ ನಮ್ಮ ಹುಡುಗನಿಗೆ ನಿಮ್ಮ ಮಗಳನ್ನು ತೆಗೆದುಕೊಂಡು ಮದುವೆ ಮಾಡಿದ್ದಾರೆ. ನಮಗೆ ಬರಬೇಕಾದ್ದು ವರದಕ್ಷಿಣೆ ಬೇಗನೆ ಬರಬೇಕು
ಆಯ್ತು ಯಜಮಾನ್ರೆ, ಆದಷ್ಟು ಬೇಗನೆ ಕಳಿಸ್ಕೊಡ್ತೀನಿ.
ಸರ್. ಬೇಗ ಬಂತು.
ಆಯ್ತು. ಅಮ್ಮ,
ಅಪ್ಪ,
ಹುಟ್ಟಿದ ಮನೆಯನ್ನು ಬಿಟ್ಟು ಕೊಟ್ಟ ಮನೆಗೆ ಹೋಗ್ತಾ ಇದ್ದೀಯಮ್ಮ. ಮರೆಯದಿರಮ್ಮ, ಇದು ನಿನ್ನ ತವರು ಮನೆ ಅಂತ.
ಅಪ್ಪ, ನಾನು ಆಡಿ ಬೆಳೆದ ಮನೆ ಇದು, ಹಾಲು ಕುಡಿದ ಮನೆ ಇದು. ಅಂದಾಗ ಈ ಮನೆ ಹಾಲಾಗಿ ಉಕ್ಕಲಿ ಅಂತೇಳಿ ಆಶೀರ್ವಾದ ಮಾಡ್ತೀನಿ ನಾನು. ಅದು ಹೇಗೆ ಮರೆಯಕ್ಕಾಗತ್ತಪ್ಪ?
ನೋಡುವ, ಆಗರ್ಭ ಶ್ರೀಮಂತರ ಸೊಸೆಯಾಗಿ ಹೋಗ್ತಾ ಇದೀಯ. ಅಕಸ್ಮಾತ್ ಒಂದು ವೇಳೆ ನಿನ್ನ ಗಂಡನ ಮನೆಯಲ್ಲಿ ಏನಾದರೂ ನಿನ್ನಿಂದ ಅನುಚಿತ ಪ್ರಸಂಗ ಘಟಿಸಿದರೆ ಆ ಕ್ಷಣವೇ ಕೇಳುವೆ ನಿನ್ನ ತಂದೆಯ ದುರಂತದ ಮರಣ.
ನಾನು ನಿಮ್ಮ ಕೈಯಲ್ಲಿ ಬೆಳೆದ ಮಗು ನಾನು. ಅಂತದೇನು ಪ್ರಸಂಗ ಬಂದ್ರೆ ನನ್ನ ಪ್ರಾಣ ಕೊಡ್ತೇನೆ ವಿನಃ ಅನ್ನ ಸಲಿಗೆ ಮಾತಾಡಲ್ಲ. ನಾನು ನಿಮ್ಮ ಮಗಳಪ್ಪ, ನಾನು ನಿಮ್ಮ ಮಗಳು.
ಗೊತ್ತಮ್ಮ, ನಿನ್ನ ಗುಣ ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತಮ್ಮ. ಆದ್ರೂ ಹೇಳೋ ಮಾತಿತ್ತು ಹೇಳಿದೆ ನೋಡಮ್ಮ. ಇವತ್ತು ಐದು ಮುತ್ತುಗಳನ್ನು ಹೊತ್ತು ಮುತ್ತೈದೆಯಾಗಿ ಗಂಡನ ಮನೆ ಎಂಬ ಸ್ವರಾಜ ಸೇರಲು ಹೊರಟಿದೆ. ಆ ಐದು ಮುತ್ತುಗಳು ಯಾವುವು ಗೊತ್ತೇ? ಹಣೆಯಲ್ಲಿರುವ ಸಿಂಧೂರ ಒಂದು ಮುತ್ತು, ಮೂಗಿನಲ್ಲಿರುವ ಮೂಗುತಿ ಒಂದು ಮುತ್ತು, ಕೊರಳಲ್ಲಿರುವ ತಾಳಿ ಒಂದು ಮುತ್ತು, ಕೈಯಲ್ಲಿರುವ ಹಸಿರು ಬಳೆಗಳು ಒಂದು ಮುತ್ತು, ಕಾಲಲ್ಲಿರುವ ಕಾಲುಂಗರ ಒಂದು ಮುತ್ತು. ಈ ಐದು ಮುತ್ತುಗಳ ಅರ್ಥ ಇಷ್ಟೇ ತಾಯಿ. ಕಾಮನ ಬಿಲ್ಲಿನಂತಿರುವ ನಿನ್ನ ಎರಡು ಹುಬ್ಬುಗಳ ಮಧ್ಯೆ ಶೋಭಿಸುವ ಸಿಂಧೂರ, ಕುಂಕುಮದ ಬಣ್ಣ ಕೆಂಪು. ಕೆಂಪು ಪ್ರಪಂಚದಲ್ಲಿ ಅಪಾಯವನ್ನು ತಿಳಿಸುವ ಸಂಕೇತ. ಅಪಾಯದ ಅಧಿಪತಿಯಾದ ನಿನ್ನ ಗಂಡನ ವಿನಃ ಅನ್ಯ ಪುರುಷರು ಕಣ್ಣೆತ್ತಿ ನೋಡಿದರೆ ಈ ಹೆಣ್ಣು ಅಪಾಯ ಎಂದು ತಿಳಿಸುತ್ತೆ ಮೊದಲನೆಯ ಮುತ್ತು ಸಿಂಧೂರ. ಇನ್ನು ಎರಡನೆಯ ಮುತ್ತು ಮೂಗಿನಲ್ಲಿರುವ ನತ್ತು. ಪ್ರತಿ ಉಸಿರಿನಲ್ಲಿಯೂ ತನ್ನ ಗಂಡನ ನೆನಪಾಗಲಿ ಅಂತ ಮೂಗುತಿ ಎಂಬ ಮುತ್ತನ್ನು ತೊಡಸ್ತಾರಮ್ಮ. ಇನ್ನು ಮೂರನೆಯ ಮುತ್ತು ಕೊರಳಲ್ಲಿರುವ ತಾಳಿ. ಗಂಡನ ಮನೆಯಲ್ಲಿ ಎಂಥ ಗಂಡಾಂತರ ಬಂದರೂ ಕೂಡ ಗಂಡನಿಂದ ಸಹಿಸಿ ಗುಣವತಿ ಗಂಗೆಯಾಗಿ ಬಾಳಲಿ ಅಂತ ತಾಳ್ಮೆಯ ರೂಪದಲ್ಲಿ ಧರಿಸ್ತಾರಮ್ಮ ಈ ತಾಳಿ ಎಂಬ ಮುತ್ತು. ಇನ್ನು ನಾಲ್ಕನೇ ಮುತ್ತು ಕೈಯಲ್ಲಿರುವ ಹಸಿರು ಬಳೆಗಳು. ಮಳೆಗಾಲದಲ್ಲಿ ಈ ಭೂತಾಯಿ ಹೇಗೆ ಹಚ್ಚ ಹಸಿರಾಗಿ ನಗುತ್ತಾಳೋ ಅದರಂತೆ ಪತಿಯ ಮನೆಯಲ್ಲಿ ಸದಾಕಾಲ ನಗುತ್ತಿರಲಿ ಅಂತ ಈ ಹಸಿರು ಬಳೆಗಳನ್ನು ತೊಡಸ್ತಾರಮ್ಮ. ಇನ್ನು ಕೊನೆಯದಾಗಿ ಕಾಲುಂಗರ. ತನ್ನ ಗಂಡನ ಆಜ್ಞೆಯನ್ನು ಮೀರಿ ತನ್ನ ಹೊಸ್ತಿಲವನ್ನು ದಾಟಬಾರದು ಅಂತ ಬೇಡಿಯ ರೂಪದಲ್ಲಿ ಧರಿಸ್ತಾರಮ್ಮ ಈ ಕಾಲುಂಗರ. ಈ ಐದು ಮುತ್ತುಗಳನ್ನು ಇಟ್ಟುಕೊಂಡು ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತಗೊಂಡು ಬರಮ್ಮ. ನಡಿಯಮ್ಮ, ಯಜಮಾನ ಕಾಯ್ತಾ ಇದ್ದಾರೆ.
ಹೆಣ್ಣಾಗಿ ಹೋಗಲ್ಲಿ ಹೊನ್ನಾಗಿ ಬಾಳಲ್ಲಿ ತವರಿಗೆ ಹೆಸರಾಗಿ ನಗೆ ಚೆಲ್ಲಿ ನಗೆ ಚೆಲ್ಲಿ ಚೆಲ್ಲಿ ಚೆಲ್ಲಿ.
ಮಾವನ ಮನೆ ಮಮತೆಯ ಸೊಸೆಯೇ, ನಗು ಸಾಗು ಮಗಳೇ, ಮಾವನ ಮನೆ ಮಮತೆಯ ಸೊಸೆಯೇ, ನಗು ನಗುತ ಸಾಗು ಮಗಳೇ. ಮಾಣಿಕ್ಯದ ಬೆಲೆ ನಿನಗಿರಲಿ, ಮಾಣಿಕ್ಯದ ಬೆಲೆ ನಿನಗಿರಲಿ, ಕೀರ್ತಿಶಾಲಿಯಾಗು ನೀ, ಕೀರ್ತಿಶಾಲಿಯಾಗು ನೀ.
ಹೆಣ್ಣಾಗಿ ಹೋಗಲ್ಲಿ, ಹೊನ್ನಾಗಿ ಬಾಳಲ್ಲಿ, ತವರಿಗೆ ಹೆಸರಾಗಿ ನಗಿನಲ್ಲಿ ನಗಿನಲ್ಲಿ ನಲ್ಲಿ ನಲ್ಲಿ.
ಹಳ್ಳಿ ಹುಡುಗಿ ಪ್ಯಾಟಿ ಬಂದಿತ್ತ.